ಇವತ್ತಿನ ದಿನ ನಮ್ಮ ವಿಡಿಯೋದಲ್ಲಿ ಮನುಷ್ಯನ ಶರೀರದಲ್ಲಿರುವ ಏಳು ಚಕ್ರಗಳಲ್ಲೊಂದಾದ ಮೂಲಾಧಾರ ಚಕ್ರ ಅಂದ್ರೆ ಏನು, ಈ ಚಕ್ರ ಬ್ಲಾಕ್ ಆದ್ರೆ ಏನೆಲ್ಲ ಪ್ರಾಬ್ಲಮ್ಸ್ ಉಂಟಾಗುತ್ತೆ ಆ್ಯಂಡ್ ಈ ಚಕ್ರನ ಹೇಗೆ ಆಕ್ಟಿವೇಟ್ ಮಾಡಬೇಕು ಅನ್ನೋದನ್ನ ನೋಡೋಣ. ಮೂಲಾಧಾರ ಚಕ್ರ, ಇದನ್ನ ರೂಟ್ ಚಕ್ರ ಅಂತ ಕೂಡ ಕರೀತಾರೆ. ಇದು ನಮ್ಮ ಶರೀರದಲ್ಲಿ ಮೊದಲ ಚಕ್ರ. ಇದು ಗುದದ್ವಾರದ ಹಾಗೂ ಲಿಂಗದ ಮಧ್ಯೆ ನಾಲ್ಕು ದಳಗಳನ್ನು ಹೊಂದಿರುವ ಚಕ್ರ. ಈ ದಳಗಳಿಂದ ವಂ, ಶಂ, ಶಂ, ಸಂ ಎಂಬ ನಾಲ್ಕು ನಾಡಿಗಳು ಹೊರಹೊಮ್ಮುತ್ತವೆ. ಇದು ಒಂದು ಆಧಾರ ಚಕ್ರವಾಗಿದೆ. ಈ ಚಕ್ರದ ಬಣ್ಣ ಕೆಂಪು. ಇದು ಪೃಥ್ವಿಯ ಭೂತಸ್ಥಾನ, ಅಂದ್ರೆ ಇದು ಭೂಮಿಗೆ ಸಂಬಂಧಿಸಿರುವ ಚಕ್ರ. ಮೂಲಾಧಾರ ಚಕ್ರವು ನಮ್ಮ ದೇಹ, ಮನಸ್ಸು, ಆತ್ಮವನ್ನು ಭೂಮಿಯೊಂದಿಗೆ ಸಂಪರ್ಕ ಹೊಂದುವಂತೆ ಮಾಡುತ್ತದೆ. ಈ ಚಕ್ರದ ಅಧಿಪತಿ ಗಣಪತಿ. ಇದರ ಬೀಜಾಕ್ಷರ ಮಂತ್ರ ಲಂ. ಮೂಲಾಧಾರ ಚಕ್ರ ಆರೋಗ್ಯವಾಗಿದ್ದಾಗ ನಮ್ಮ ದೇಹದಲ್ಲಿ ಎಲ್ಲವೂ ಸರಿಯಾಗೇ ನಡೀತಾ ಇರುತ್ತೆ. ಆದ್ರೆ ಈ ಚಕ್ರದ ಅಸಮತೋಲನದಿಂದ ನಮಗೆ ನಿಶಕ್ತಿ, ಚಿಂತೆ, ಗಾಬರಿ, ಖಿನ್ನತೆ, ಹತಾಶೆ, ಅಸಮಾಧಾನ, ಕೋಪ, ಹಾಗೇನೆ ಯಾವುದೇ ಕೆಲಸದಲ್ಲಿ ಆಸಕ್ತಿ ಇರಲ್ಲ, ಸೋಮಾರಿತನ ಜಾಸ್ತಿ ಇರುತ್ತೆ. ನೀವೇನೇ ಕೆಲಸ ಮಾಡೋದಕ್ಕೆ ಕೈ ಹಾಕಿದ್ರು ಅದನ್ನ ಅರ್ಧದಲ್ಲೇ ಬಿಟ್ಟು ಬಿಡ್ತೀರಾ. ನಿಮ್ಗೆ ಯಾವಾಗ ಅದ್ರಲ್ಲಿ ಇಂಟ್ರೆಸ್ಟ್ ಹೋಗುತ್ತೋ ಆವಾಗ ಅದನ್ನ ಅಲ್ಲೇ ಸ್ಟಾಪ್ ಮಾಡ್ಬಿಡ್ತೀರಾ. ಹಾಗೆ ನಿಮ್ಮೇಲೆ ನಿಮ್ಗೆ ನಂಬಿಕೆ ಇರಲ್ಲ. ನನ್ನಿಂದ ಆಗತ್ತಾ ಇಲ್ವಂತ ತುಂಬಾ ಯೋಚನೆ ಮಾಡ್ತಾ ಇರ್ತೀರಾ. ಕಾನ್ಫಿಡೆನ್ಸ್ ಲೆವೆಲ್ ತುಂಬಾ ಕಮ್ಮಿ ಇರುತ್ತೆ. ನೀವು ಏನಾದ್ರೂ ಮಾಡ್ಬೇಕಂತ ಕನ್ಸ್ ಕಾಣ್ತೀರಾ ಹೊರತು ಅದನ್ನ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಯಾವುದೇ ರೀತಿಯ ಪ್ರಯತ್ನ ಮಾಡಲ್ಲ. ಮತ್ತೆ ಫೈನಾನ್ಷಿಯಲಿ ತುಂಬಾನೇ ಪ್ರಾಬ್ಲಮ್ಸ್ ಇರುತ್ತೆ. ದುಡ್ಡು ಎಷ್ಟು ಬರುತ್ತೋ ಅದಕ್ಕೆ ಡಬಲ್ ಆಗಿ ಖರ್ಚಾಗ್ತಾ ಇರತ್ತೆ. ದುಡ್ಡು ಬರ್ಬೇಕಿದ್ರೂ ಬರೋದಕ್ಕೆ ತಡೆಯಾಗ್ತಿರುತ್ತೆ. ಮತ್ತೆ ಸೆಕ್ಷುವಲ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇರ್ಬೋದು, ಪೈಲ್ಸ್ ಇರ್ಬೋದು, ಲೈಕ್ ಫೈನ್ಸ್ ಇರ್ಬೋದು. ಈ ರೀತಿಯ ಸಮಸ್ಯೆಗಳು ಏನಾದ್ರೂ ಇದ್ರೆ ನಿಮ್ಮ ಮೂಲಾಧಾರ ಚಕ್ರ ಬ್ಲಾಕ್ ಆಗಿ ಅಥವಾ ಇಂಬ್ಯಾಲೆನ್ಸ್ ಆಗಿರುತ್ತೆ ಅಂತ ಅರ್ಥ. ಅದೇ ಒಂದು ವೇಳೆ ಈ ಮೂಲಾಧಾರ ಚಕ್ರ ಸಮತೋಲನ ಆಗಿದ್ರೆ ನಿಮ್ಗೆ ಯಾವುದೇ ರೀತಿಯ ಹಣದ ಸಮಸ್ಯೆ ಇರಲ್ಲ. ನೀವು ಯಾವುದೇ ಕೆಲಸವನ್ನ ತುಂಬಾ ಏಕಾಗ್ರತೆಯಿಂದ ಮಾಡ್ತೀರಾ ಆ್ಯಂಡ್ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ ತುಂಬಾ ಜಾಸ್ತಿ ಇರುತ್ತೆ. ನಿಮ್ಮ ಮೇಲೆ ನಿಮ್ಗೆ ಪ್ರೌಡ್ ಫೀಲ್ ಆಗ್ತಾ ಇರುತ್ತೆ. ಅಂದ್ರೆ ನಾನು ಏನನ್ನೋ ಒಂದು ಅಚೀವ್ ಮಾಡ್ಬೇಕು ಅನ್ಕೊಂತಾ ಇದ್ದೀನಿ, ಎಸ್ ಅದನ್ನ ನಾನು ಅಚೀವ್ ಮಾಡೇ ಮಾಡ್ತೀನಿ, ಅದು ನಂದು ಅನ್ನೋ ಒಂದು ಕಾನ್ಫಿಡೆನ್ಸ್ ನಿಮ್ಗೆ ಬರುತ್ತೆ. ಬಟ್ ಯಾವಾಗ ಬ್ಲಾಕ್ ಆಗಿರುತ್ತೆ ಆವಾಗ ನಿಮ್ಗೆ ಅದ್ರ ಮೇಲೆ ಭರವಸೆನೇ ಇರಲ್ಲ. ಸಿಗತ್ತೋ ಇಲ್ವೋ, ಆಗತ್ತೋ ಇಲ್ವೋ ಆ ಒಂದು ಮೈಂಡ್ ಸೆಟ್ ಅಲ್ಲಿ ಇರ್ತೀರಾ. ಫಾರ್ ಎಕ್ಸಾಂಪಲ್, ಇವಾಗ ಒಂದು ಜಾಬ್ ನೀವು ಟ್ರೈ ಮಾಡ್ತಾ ಇದ್ದೀರಾ ಅನ್ಕೊಳ್ಳಿ, ಆ್ಯಂಡ್ ನಿಮ್ಮ ಮೂಲಾಧಾರ ಚಕ್ರ ಬ್ಲಾಕ್ ಆಗಿದೆ ಅನ್ಕೊಳ್ಳೋಣ. ಆವಾಗ ನಿಮ್ಗೆ ತುಂಬಾ ಡೌಟ್ಸ್ ಇರುತ್ತೆ. ನಿಮ್ಮ ಮೇಲೆ ನಿಮ್ಗೆ ಡೌಟ್ಸ್ ಇರುತ್ತೆ, ನಂಗೆ ಆ ಜಾಬ್ ಸಿಗುತ್ತೋ ಇಲ್ವೋ, ನಾನು ಅದಕ್ಕೆ ಕೆಪೇಬಲ್ಲೋ ಅಲ್ವೋ ಅನ್ನೋ ಡೌಟ್ಸ್ ಅಲ್ಲಿ ಇರ್ತೀರಾ. ಒಂದ್ ರೀತಿ ಅದು ನಂದಲ್ಲ, ಆ ಜಾಬ್ಗೆ ನಾನು ಸೂಟೇಬಲ್ಲೇ ಅಲ್ಲ, ನಾನು ಅದನ್ನ ಡಿಸರ್ವೇ ಮಾಡಲ್ಲ, ಈ ರೀತಿ ನೀವು ಯೋಚನೆ ಮಾಡ್ತೀರಾ. ಯಾವಾಗ ನಿಮ್ಮ ಮೂಲಾಧಾರ ಚಕ್ರ ಆಕ್ಟಿವ್ ಆಗುತ್ತೆ ಆವಾಗ ನೀವು ಯಾವ ರೀತಿ ಯೋಚನೆ ಮಾಡ್ತೀರಾ ಅಂದ್ರೆ, ಆ ಜಾಬ್ ನಂಗೆ ಸಿಕ್ಕೇ ಸಿಗತ್ತೆ, ಅಕಸ್ಮಾತ್ ಆ ಜಾಬ್ ಸಿಕ್ಕಿಲ್ಲ ಅಂದ್ರೂ ಆಗೋದೆಲ್ಲ ಒಳ್ಳೇದಕ್ಕೆ, ಅದಕ್ಕಿಂತ ಇನ್ನು ಒಳ್ಳೆ ಜಾಬ್ ಸಿಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ನಿಮ್ಗೆ ಇರುತ್ತೆ. ಸೊ ಈ ರೀತಿ ಯೋಚನೆ ಮಾಡ್ತೀರಾ. ಈ ರೀತಿ ಯೋಚನೆ ಮಾಡೋದ್ರಿಂದ ಡೆಫಿನೆಟ್ಲಿ ಸಕ್ಸಸ್ ಅನ್ನೋದು ನಿಮ್ಗೆ ಸಿಕ್ಕೇ ಸಿಗುತ್ತೆ. ಎಲ್ಲ ನಿಮ್ಮ ಮೈಂಡ್ ಸೆಟ್ ಮೇಲೆ ಇರುತ್ತೆ, ನಿಮ್ಮ ಎನರ್ಜಿ ಮೇಲೆ ಇರುತ್ತೆ, ನೀವು ಎಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಮೈನ್ಲಿ ಚಕ್ರ ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮಲ್ಲಿ ತುಂಬಾ ಪಾಸಿಟಿವ್ ಎನರ್ಜಿ ಬರುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಮಲ್ಲೇ ಒಂದು ಶಕ್ತಿ ಬರುತ್ತೆ. ನೀವೇ ಆ ಚೇಂಜಸ್ನ ನೋಡ್ತೀರಾ. ನಿಮ್ಮ ಲೈಫ್ನ ನೀವೇ ಚೇಂಜ್ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ, ಬೇರೆಯವರು ಮಾಡೋದಿಕ್ಕೆ ಸಾಧ್ಯ ಇಲ್ಲ. ನಿಮ್ಮಲ್ಲಿ ಆ ಒಂದು ಪವರ್ ಇದೆ. ಸೊ ಎಲ್ಲೋ ಒಂದ್ ಕಡೆ ನೀವು ನಿಮ್ಮ ಪವರ್ನ ಕಳ್ಕೊಂಡಿದ್ದೀರಾ, ಪವರ್ಲೆಸ್ ಆಗಿ ಫೀಲ್ ಮಾಡ್ತಾ ಇದ್ದೀರಾ ಅಂದ್ರೆ ಅದೆಲ್ಲದರ ಕಾರಣ ಏನಂದ್ರೆ ನಿಮ್ಮ ಚಕ್ರಗಳು ಬ್ಲಾಕ್ ಆಗಿದೆ, ಆ ಕಾರಣದಿಂದ. ಸೊ ಇವಾಗ ನಾವು ಮೂಲಾಧಾರ ಚಕ್ರನ ಹೇಗೆ ಆಕ್ಟಿವೇಟ್ ಮಾಡಬೇಕು ಅನ್ನೋದನ್ನ ನೋಡೋಣ. ಈ ಮೂಲಾಧಾರ ಚಕ್ರ ಭೂಮಿಗೆ ಸಂಬಂಧಿಸಿರುವ ಚಕ್ರ ಆಗಿರೋದ್ರಿಂದ ಭೂಮಿಯ ಒಳಗಡೆ ಬೆಳೆಯುವಂತ ಆಹಾರ ಪದಾರ್ಥಗಳನ್ನ ಸೇವಿಸುವುದರಿಂದ ಮೂಲಾಧಾರ ಚಕ್ರ ಅನ್ಲಾಕ್ ಆಗುತ್ತೆ. ಅಂದ್ರೆ carrot, ginger, beetroot, onion, radish ದಿನಕ್ಕೆ ಒಂದು ಬಾರಿ ಆದ್ರೂ ಈ ವೆಜಿಟೇಬಲ್ಸ್ ಅಲ್ಲಿ ಯಾವ್ದಾದ್ರೂ ಯೂಸ್ ಮಾಡ್ಬೋದು. ಹಾಗೂ ಮೂಲಾಧಾರ ಚಕ್ರದ ಬಣ್ಣ ಕೆಂಪು ಆಗಿರೋದ್ರಿಂದ ಕೆಂಪು ಬಣ್ಣದ ಬಟ್ಟೆಗಳನ್ನ ಧರಿಸುವುದರಿಂದ ಕೂಡ ಮೂಲಾಧಾರ ಚಕ್ರ ಆಕ್ಟಿವೇಟ್ ಆಗುತ್ತೆ. ಹಾಗೆ ಮೂಲಾಧಾರ ಚಕ್ರದ ಬೀಜ ಮಂತ್ರ ಲಂ ಲಂ ಎಂಬ ಬೀಜಾಕ್ಷರ ಮಂತ್ರ ಜಪಿಸುವುದರಿಂದ ಕೂಡ ಮೂಲಾಧಾರ ಚಕ್ರ ಆಕ್ಟಿವೇಟ್ ಆಗುತ್ತದೆ. ಇದನ್ನ ದಿನ ನೂರ ಎಂಟು ಬಾರಿ ಹೇಳ್ತಾ ಬಂದ್ರೆ ರಿಸಲ್ಟ್ ಗೊತ್ತಾಗತ್ತೆ. ಅಂಡ್ ಕ್ರಿಸ್ಟಲ್ಸ್ ಹಾಕೋದ್ರಿಂದ ನಮ್ಗೆ ಪಾಸಿಟಿವ್ ವೈಬ್ ಸಿಗುತ್ತೆ. ಇದರ ಬ್ರಾಸ್ಲೆಟ್ ಕೂಡ ಹಾಕೋಬಹುದು ಅಥವಾ ಅದರ ಸ್ಟೋನ್ ನ ಪರ್ಚೇಸ್ ಮಾಡಿ ನಮ್ಮ ವಾಲೆಟ್ ಅಲ್ಲಿ ಅಥವಾ ನಮ್ಮ ಬ್ಯಾಗ್ ನಲ್ಲಿ ಇಟ್ಕೋಬಹುದು. ಅಂಡ್ ಹೊರಗಡೆ ನೇಚರ್ ಅಲ್ಲಿ ನೀವು ಓಡಾಡ್ಬೇಕು. ಆದಷ್ಟು ನೀವು ಬರೀ ಕಾಲ್ನಲ್ಲಿ ಹುಲ್ಲಿನ ಮೇಲೆ ನಡೆಯೋದಾಗ್ಲಿ ಅಥವಾ ನೆಲದ ಮೇಲೆ ಕೂತ್ಕೊಂಡು ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ರೂಟ್ ಚಕ್ರ ಬೇಗನೆ ಆಕ್ಟಿವೇಟ್ ಆಗುತ್ತೆ. ಸೊ ಇದು ಇವತ್ತಿನ ವಿಡಿಯೋ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.